ಹತ್ತಿ ಬೆಳೆಯನ್ನು ಹೇಗೆ ಬಿತ್ತುವುದು ಎಂದು ತಿಳಿದುಕೊಳ್ಳೋಣ. ಹತ್ತಿ ಬೀಜವನ್ನು ಮೂರರಿಂದ ನಾಲ್ಕು ಸೆಂಟಿಮೀಟರ್ ಆಳದಲ್ಲಿ ಮಾತ್ರನೇ ಬಿತ್ತನೆ ಮಾಡಬೇಕು. ಹತ್ತಿ ಬೆಳೆಯನ್ನು ಸುಮಾರು ಅರವತ್ತು ಸೆಂಟಿಮೀಟರ್ ಮಳೆಯ ನಂತರ ಮಾತ್ರನೇ ಬಿತ್ತನೆ ಮಾಡಬೇಕು. ಕಡಿಮೆ ಮಳೆಯಲ್ಲಿ ಬಿತ್ತನೆ ಮಾಡುವುದರಿಂದ ಮೊಳಕೆ ಶಾತ ಕಡಿಮೆಯಾಗುವ ಸಾಧ್ಯತೆ ಇದೆ. ಅರವತ್ತು ಸೆಂಟಿಮೀಟರ್ ಮಳೆಯಾಗಿದ್ದರಿಂದ ನೆಲದಲ್ಲಿ ತಾಪಮಾನವು ಕಡಿಮೆ ಆಗುತ್ತದೆ ಮತ್ತು ಹತ್ತಿ ಸಸ್ಯವು ಮೊಳಕೆ ಇಡುತ್ತದೆ. ಬಿತ್ತನೆ ಮಾಡುವ ದೂರ ಎಷ್ಟು ಇರಬೇಕು? ಇದು ಮಣ್ಣಿನ ಪ್ರಕಾರ, ನೀರಿನ ಲಭ್ಯತೆ ಮತ್ತು ಆಯ್ಕೆ ಮಾಡಿದ ಬೀಜದ ಪ್ರಕಾರ ಅವಲಂಬಿಸಲಾಗುತ್ತದೆ. ಬಲವಾದ ಕಪ್ಪು ಮಣ್ಣಿನಲ್ಲಿ ಪ್ರತಿ ಸಸ್ಯಗೆ ನಲವತ್ತೈದರಿಂದ ಅರವತ್ತು ಸೆಂಟಿಮೀಟರ್, ಸಾಲುಗೆ ತೊಂಬತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್. ಮಧ್ಯಸ್ಥ ನೆಲದಲ್ಲಿ ಪ್ರತಿ ಸಸ್ಯಗೆ ನಲವತ್ತೈದರಿಂದ ಅರವತ್ತು ಸೆಂಟಿಮೀಟರ್, ಸಾಲುಗೆ ತೊಂಬತ್ತು ಸೆಂಟಿಮೀಟರ್. ಹಗುರವಾದ ಮಣ್ಣಿನಲ್ಲಿ ಪ್ರತಿ ಸಸ್ಯಗೆ ನಲವತ್ತೈದರಿಂದ ಅರವತ್ತು ಸೆಂಟಿಮೀಟರ್, ಸಾಲುಗೆ ತೊಂಬತ್ತು ಸೆಂಟಿಮೀಟರ್. ನೀರು ಲಭ್ಯವಿರುವ ಮಣ್ಣಿನಲ್ಲಿ ಹತ್ತಿ ಬೆಳೆಯನ್ನು ಸ್ವಲ್ಪ ದೂರ ಬಿತ್ತನೆ ಮಾಡುವುದರಿಂದ ಬೆಳೆ ಇಳುವರಿಕೆ ಹೆಚ್ಚಾಗುವ ಸಾಧ್ಯತೆಗಳಿವೆ. ಆಯ್ಕೆ ಮಾಡಿದ ಹತ್ತಿ ಪ್ರಕಾರ ಅವಲಂಬಿಸುವ ಹತ್ತಿ ಬೆಳೆಯನ್ನು ಸಹ ಬಿತ್ತನೆ ಮಾಡಬೇಕು. ಈ ರೀತಿಯ ಕೃಷಿ ಸಂಬಂಧಿಸಿದ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ತಿ ಬೆಳೆಯಲ್ಲಿ ಕಳೆ ನಿಯಂತ್ರಣ ಮತ್ತು ಹುಲ್ಲು ನಿಯಂತ್ರಣವನ್ನು ಹೇಗೆ ಮಾಡುವುದು? ಹತ್ತಿ ಬೆಳೆಯಲ್ಲಿ ಕಳೆಗಳು ಹೆಚ್ಚಾಗಲು ಕಾರಣಗಳೇನೆಂದರೆ, ಖರೀಫ್ ಮಳೆಯು ಕಾರಣದಾಗಿದ್ದಾಗ ಸಾಲುಗಳ ನಡುವೆ ಅಂತರ ಮತ್ತು ರಸಗೊಬ್ಬರಗಳ ಅತಿಯಾದ ಬಳಕೆ ಹೆಚ್ಚಿನ ಕಳೆಗಳಿಗೆ ಕಾರಣವಾಗುತ್ತದೆ. ಹತ್ತಿಯಲ್ಲಿ ಕಳೆ ತೆಗೆದು ಮೊದಲು ಅರವತ್ತು ದಿನಗಳಲ್ಲಿ ಕಳೆಯನ್ನು ತೆಗೆದಿದ್ದರೆ ಇಳುವರಿ ಎಪ್ಪತ್ತು ಪರ್ಸೆಂಟ್ ರಿಂದ ಐವತ್ತು ಪರ್ಸೆಂಟ್ ರಷ್ಟು ಕಡಿಮೆಯಾಗುತ್ತದೆ. ಖರೀಫ್ನಲ್ಲಿ ಅತಿಯಾದ ಮಳೆಯಾಗಿದ್ದರೆ ಭೂಮಿಯನ್ನು ಕೃಷಿ ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿ ಹುಲ್ಲಿನ ಔಷಧ ಬಳಸಬೇಕು. ಹುಲ್ಲಿನ ಔಷಧ ಹೆಸರು ಪೆಂಡಿಮೆಥಲಿನ್ ಮೂವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಸಿಎಸ್. ಈ ಔಷಧವನ್ನು ಎಕರೆಗೆ ಏಳ್ನೂರು ಮಿಲಿ ಲೀಟರ್ ಮಾತ್ರನೇ ಬಳಸಬೇಕು ಮತ್ತು ಬೀಜಗಳನ್ನು ಬಿತ್ತನೆ ಮಾಡಿದ ನಲವತ್ತೆಂಟು ಗಂಟೆ ಒಳಗೆ ಬಳಸಬೇಕು. ಇದು ದ್ರವ ರೂಪದಲ್ಲಿ ಸಿಗುತ್ತದೆ. ಈ ಔಷಧಿಯನ್ನು ತೇವಾಂಶ ಭರಿತ ಮಣ್ಣಿನಲ್ಲಿ ಬಳಸಬೇಕು. ನೆಲದಿಂದ ಇರುವ ಹುಲ್ಲಿನ ಬೀಜಗಳನ್ನು ಕೊಲ್ಲುತ್ತದೆ ಮತ್ತು ನಲವತ್ತು ದಿನಗಳವರೆಗೆ ಹುಲ್ಲು ಸಿಗದಂತೆ ರಕ್ಷಿಸುತ್ತದೆ. ಮೊಳಕೆ ಹಿಡಿದ ಹುಲ್ಲಿನ ಮೇಲೆ ಇದು ಕೆಲಸ ಮಾಡುವುದಿಲ್ಲ. ಈ ಔಷಧಿಯನ್ನು ಹತ್ತಿ, ಸೋಯಾಬೀನ್, ಈರುಳ್ಳಿ ಮುಂತಾದ ಬೆಳೆಗಳಲ್ಲಿ ಬಳಸರಿ.